ನಾನು ನಿಮ್ಮ ವಾಹಿನಿ ಮೂಲಕ ಇವತ್ತು ಸವಾಲಾಗ್ತಾ ಇದ್ದೀನಿ ಸಿದ್ದರಾಮಯ್ಯ ಅವರಿಗೆ. ಅನ್ಯಕ್ರಾಂತ ಆದೇಶ ಉಲ್ಲೇಖ ಮಾಡಿರ್ತಕ್ಕಂಥ ಅವ್ರ ಬಾಮೈದ ನೀಡಿರ್ತಕ್ಕಂಥ ಕರಾರು ಪತ್ರವನ್ನು ಬಿಡುಗಡೆ ಮಾಡಿ. ಒಂದು, ನಿಮ್ಮ ಪತ್ನಿ ಶ್ರೀಮತಿ ಪಾರ್ವತಿಯವರು ಮೂಡ ಕೊಟ್ಟಂತ ಪತ್ರದಲ್ಲಿ ವೈಟ್ನರ್ ಯಾಕೆ ಹಾಕಿದ್ದಾರೆ ಸ್ಪಷ್ಟ ಮಾಹಿತಿ. ಅದು ಎಲ್ಲದಕ್ಕಿಂತ ಮುಖ್ಯ, ಕರಾರು ಪತ್ರದಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ಸಹಿನೇ ಮಾಡಿ, ಸಾಕ್ಷ್ಯದಲ್ಲಿ ಸಹಿನೇ ಮಾಡಿ. ಇಂಥ ಸಂದರ್ಭದಲ್ಲಿ ಹೇಗೆ ಅನ್ಯಕ್ರಾಂತ ಆದೇಶ ಆದ ಮುಖ್ಯಮಂತ್ರಿ ಸ್ಪಷ್ಟೀಕರಣ ಕೊಟ್ಟರು.
ಈ ದಾಖಲಾತಿಯೆಲ್ಲ ಸಿದ್ದರಾಮಯ್ಯನವರು ಬಿಡುಗಡೆ ಮಾಡಿದ್ರೆ ನಿಮ್ಮ ಹೋರಾಟ ಅಲ್ಲೇ ನಿಲ್ಲಿಸ್ತೀರಾ ಅಥವಾ ಏನು ಅವ್ರಿಗೆ ಸಾರಿ ಕೇಳ್ತೀರಾ ಹೇಗೆ ಅಂತ?
ಸರ್, ಖಂಡಿತವಾಗ್ಲೂ ನನ್ನ ಹೋರಾಟವನ್ನು ನಿಲ್ಲಿಸ್ತೀನಿ, ರಾಜ್ಯದ ಜನಕ್ಕೆ ಕ್ಷಮೆಯನ್ನು ಕೇಳ್ತೀನಿ.
ಕೋರ್ಟ್ಗೆ ನೀವು ಅರ್ಜಿ ಹಾಕ್ತಕ್ಕಂಥ ಸಂದರ್ಭದಲ್ಲಿ ಪರ್ಟಿಕ್ಯುಲರ್ ಆಗಿ ಸಿದ್ದರಾಮಯ್ಯ ಅವರು ಮಾತ್ರ ಉಲ್ಲೇಖ.
ನಾನು ಸಿದ್ದರಾಮಯ್ಯ ಪ್ರಕರಣ ಉದಾಹರಣೆಗೆ ಇಟ್ಕೊಂಡು ಮೈಸೂರು ನಗರದ ಪ್ರಕರಣ ಇಡೀ ಪ್ರಮಾಣ ಭ್ರಷ್ಟಾಚಾರ ತನಿಖೆಯನ್ನು ನಡೆಸಬೇಕು ಅಂತ ನಾನು ಹೋರಾಟ ಮಾಡ್ತೀನಿ. ನನ್ನ ಖಾಸಗಿ ದೂರ ಅರ್ಜಿಯ 52ನೇ ಖಂಡಿಕೆ ತಾವು ಗಮನಿಸಬಹುದು.
ಮೂಡಾದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿರ್ತಕ್ಕಂಥ ಬಿಜೆಪಿ ಅಥವಾ ಜೆಡಿಎಸ್ ನಾಯಕರುಗಳ ಅಕ್ರಮಗಳ ಬಗ್ಗೆ ಮಾಹಿತಿ ಸ್ನೇಹಮಯಿ ಕೃಷ್ಣ ಅವ್ರಿಗೆ ಸಿಗೋದಿಲ್ವಾ ಅಂತ?
ಸಾವಿರಾರು ನಿವೇಶನ ಅಕ್ರಮ ನಡೆದಿದೆ. ಇದ್ರ ಬಗ್ಗೆ 1990ನೇ ಇಸ್ವಿಯಿಂದ, ಇವತ್ತೊಂದಲ್ಲ, 1990ನೇ ಇಸ್ವಿಯಿಂದ ಸಮಗ್ರ ತನಿಖೆ ನಡೆಸಬೇಕು ಅಂತ ನಾನು ಮನವಿ ಮಾಡ್ಕೊಂಡಿದ್ದೆ. ಒಂದು ಮುಖ್ಯಮಂತ್ರಿ ವಿರುದ್ಧ ಪ್ರಕರಣ ದಾಖಲಾದಾಗ ಆ ಪ್ರಕರಣವನ್ನು CBI ತನಿಖೆ ನಡೆಸಬೇಕು ಅಂತ ಒಂದು ನಿಯಮ ಇದೆ. ಮತ್ತು 50 ಕೋಟಿಗಿಂತ ಹೆಚ್ಚಿನ ಮೌಲ್ಯದ ಪ್ರಕರಣಗಳಿದ್ರೆ ಅದನ್ನು ಕೂಡ CBI ತನಿಖೆ ನಡೆಸಬೇಕು ನಿಯಮ ಇದೆ. ಎಲ್ಲದರ ಹಿನ್ನೆಲೆಯಲ್ಲಿ ನಾವು ಅರ್ಜಿಯನ್ನು ಸಲ್ಲಿಸ್ತಾ ಇದ್ದೀವಿ. ಈಗ ಸಿದ್ದರಾಮಯ್ಯ ಸ್ವತಃ ಹೇಳಿದ್ರೆ ಅವ್ರು ತಮ್ಮ ಸ್ವತ್ತಿನ ಬೆಲೆ 62 ಕೋಟಿ ರೂಪಾಯಿ ಅಂತ ಹೇಳ್ತಾರೆ. ಹಾಗಾಗಿ ಆ ಪ್ರಕರಣ CBIಗೆ ಹೋಗ್ಬೇಕಾದ್ರದ್ದು ಸ್ಪಷ್ಟವಾಗಿ ಕಂಡು ಬರ್ತದೆ.
ಸಿದ್ದರಾಮಯ್ಯ ಅವರ ಸ್ಟೇಟ್ಮೆಂಟ್ ಉಲ್ಲೇಖ ಮಾಡಿದ್ದೀರಾ, ಅವರೇ ಅವರ ಭೂಮಿಯ ವ್ಯಾಲ್ಯೂಯೇಷನ್ ಡಿಕ್ಲೇರ್ ಮಾಡಿ ಡಿಮ್ಯಾಂಡ್ ಮಾಡಿದ್ರು, ನನಗೆ 60 ಕೋಟಿ ಕೊಡಿ ವಾಪಸ್ ಕೊಟ್ಬಿಡ್ತೀನಿ ಭೂಮಿನ ಅಂತ.
ಹೌದು, ಅದನ್ನು ಮಾನ್ಯ ನ್ಯಾಯಾಲಯ ಗಮನಕ್ಕೆ ತಂದಿದ್ದೀವಿ. ನಮ್ಮ ಮೌಲ್ಯ, ಆಸ್ತಿಯ ಮೌಲ್ಯ 62 ಕೋಟಿ ರೂಪಾಯಿ, ಅದನ್ನು ಕೊಟ್ಟರೆ ನಾವು ವಾಪಸ್ ಕೊಟ್ಬಿಡ್ತೀವಿ ಅಂತೆಲ್ಲ ಮಾತಾಡೋ ವಿಚಾರ ಕೂಡ ನಾವು ನ್ಯಾಯಾಲಯ ಗಮನಕ್ಕೆ ತಂದಿದ್ದೀವಿ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ಸಂವಿಧಾನವನ್ನು ಒಬ್ಬ ಸಾಮಾನ್ಯ ಮನುಷ್ಯ ಅರ್ಥಪೂರ್ಣವಾಗಿ ತಿಳಿದುಕೊಂಡ್ರೆ, ಅರಿತುಕೊಂಡ್ರೆ ಅದೆಂಥ ಪ್ರಧಾನಿ ಹುದ್ದೆಯಲ್ಲಿರ್ತಕ್ಕಂಥ ಪ್ರಭಾವಿ ವ್ಯಕ್ತಿಗಳ ವಿರುದ್ಧ ಕೂಡ ಕಾನೂನಿನಲ್ಲಿ ಹೋರಾಟ ಮಾಡಿ ಜಯವನ್ನು ಗಳಿಸ್ಬೋದು ಎಂಬುದಕ್ಕೆ ಮೈಸೂರಿನ ಸ್ನೇಹಮಯಿ ಕೃಷ್ಣ ಅವರು ಸಾಕ್ಷಿ ಆಗ್ತಾರೆ. ರಾಜ್ಯದ ಮುಖ್ಯಮಂತ್ರಿ 40 ವರ್ಷಗಳ ಸುದೀರ್ಘ ರಾಜಕಾರಣ ಇದ್ದು ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಇರತಕ್ಕಂಥ ಸಿದ್ದರಾಮಯ್ಯ ಅವರನ್ನೇ ಕಾನೂನಿನ ಕುಣಿಕೆಯಲ್ಲಿ ಸಿಲುಕಿಸ್ತಕ್ಕಂಥ ಕೆಲಸ ಆಗಿದೆ. ಸೊ ಈ ವಿಚಾರವಾಗಿ ಮಾತಾಡಲಿಕ್ಕೆ ನನ್ನೊಟ್ಟಿಗೆ ಸ್ನೇಹಮಯಿ ಕೃಷ್ಣ ಅವರಿದ್ದಾರೆ. ಅವರು ಹೋರಾಟವನ್ನು ಮಾಡಿದರು, ಕೋರ್ಟ್ ಆದೇಶವನ್ನು ಕೂಡ ಮಾಡಿತ್ತು. ಇದಾದ ಬಳಿಕ ಮೈಸೂರಿನ ಲೋಕಾಯುಕ್ತ SP ಕಚೇರಿಯಲ್ಲಿ ಈಗಾಗಲೇ ಪ್ರಕರಣ ಕೂಡ ದಾಖಲಾಗಿದೆ CM ವಿರುದ್ಧ ಮತ್ತು ಅವರ ಪತ್ನಿ ಮತ್ತು ಇತರರ ವಿರುದ್ಧ. ಸೊ ಈ ವಿಚಾರವಾಗಿ ಮಾತಾಡಲಿಕ್ಕೆ ಕೃಷ್ಣ ಅವರು ಇದ್ದಾರೆ. ಸರ್ ನಮಸ್ಕಾರ. ನೋಡಲಿಕ್ಕೆ ತುಂಬ ಸಿಂಪಲ್ ಆಗಿದ್ದೀರಾ, ಆನೆ ಅಂತ ಸಿದ್ದರಾಮಯ್ಯನೇ ಅಲುಗಾಡಿಸ್ಬಿಟ್ರಲ್ಲ ಅಂತ.
ಸರ್, ಸಣ್ಣ ಒಂದು ಇರುವೆ ಆನೆನೇ ಅಲುಗಾಡಿಸುತ್ತಾ ವಾಸ್ತವಾಂಶ. ಹಾಗಾಗಿ ಅವ್ರದ್ದೇ ಆದ ಒಂದು ಶಕ್ತಿಗಳು ದೇವ್ರು ಕೊಟ್ಟಿರ್ತಾನೆ. ಆ ಶಕ್ತಿಯನ್ನು ಬಳಸ್ಕೊಂಡು ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಪವಿತ್ರ ಸಂವಿಧಾನದ ಬಗ್ಗೆ ನಾವು ತಿಳ್ಕೊಂಡ್ರೆ ಸೊ ನಮಗೆ ಯಾವ ರೀತಿ ಒಂದು ಬಲ ಇಲ್ಲ ಅನ್ನೋದು ಗೊತ್ತಾಗುತ್ತೆ. ಆ ಕಾನೂನು ಬಲವನ್ನು ಇಟ್ಕೊಂಡು ಹೋರಾಟ ಮಾಡಿದ್ರೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಸ್ಥಾನದಲ್ಲಿದ್ದರೂ ಕೂಡ ಅವ್ರು ಭ್ರಷ್ಟಾಚಾರ ಅಕ್ರಮ ಅನ್ಯಾಯಗಳನ್ನು ಮಾಡಿದ್ರೆ ಅವ್ರನ್ನೂ ಕೂಡ ಶಿಕ್ಷೆ ಒಳಪಡಿಸೋದು ಅನ್ನೋದಕ್ಕೆ ಇದೊಂದು ಪ್ರಕರಣ ಉದಾಹರಣೆ.
ಸಾಮಾನ್ಯ ಜನಗಳಲ್ಲಿ ಏನಾಗ್ಬಿಟ್ಟಿದೆ ಗೊತ್ತಾ ಸರ್, ಕೋರ್ಟು ಕಚೇರಿ ಪೊಲೀಸ್ ಸ್ಟೇಷನ್ ನಮ್ಗೆ ಏನಕ್ಕಪ್ಪ ಬೇಕು? ಬಡವರುಗಳು ಸ್ಟೇಷನ್ಗೆ ಕೋರ್ಟು ಕಚೇರಿಗೆ ಹೋದರೆ ಪ್ರಭಾವಿಗಳು ಹಣವಂತರ ಹತ್ರ ಬಡವರಿಗೆ ನ್ಯಾಯ ಸಿಗುತ್ತಾ ಅಂತೇಳಿ ಎಷ್ಟೋ ಪ್ರಕರಣಗಳನ್ನ ಕೈ ಚೆಲ್ಲಿ ಸಾಕಷ್ಟು ನೋವು ಅವಮಾನಗಳನ್ನು ಸಹಿಸಿಕೊಂಡು ಸ್ವತಂತ್ರ ಬಂದು ಇಷ್ಟು ವರ್ಷ ಆದರೂ ಕೂಡ ಸಾಕಷ್ಟು ಬಹುಸಂಖ್ಯಾತ ಜನ ನೋವನ್ನು ಅನುಭವಿಸ್ತಾ ಇದ್ದಾರೆ. ಅಂತ್ಯವರ ಪರವಾಗಿ ಧ್ವನಿ ಎತ್ತಕ್ಕಂಥ ವಿಚಾರದಲ್ಲಿ ಸ್ನೇಹಮಯಿ ಕೃಷ್ಣ ಅವರು ಯಾವುದಾದ್ರೂ ಒಂದು ಟ್ರಸ್ಟು ಅಥವಾ ಒಂದು ವೇದಿಕೆಯನ್ನು ರಾಜ್ಯ ಅಥವಾ ರಾಷ್ಟ್ರ ಮಟ್ಟದಲ್ಲಿ ಮಾಡ್ತಾರಾ ಅಂತ?
ಸರ್, ನನಗೆ ಮೊದಲಿಂದನೂ ಕೂಡ ಈ ವೇದಿಕೆ ಟ್ರಸ್ಟು ಸಂಘ ಅನ್ನೋದ್ರ ಬಗ್ಗೆ ನಂಗೆ ಅಷ್ಟು ಒಲವಿಲ್ಲ. ಯಾಕೆ ಅಂತೇಳಿದ್ರೆ ಅಂಥ ಸಂಘಟನೆಗಳು ಬಂದಾಗ ಒಬ್ಬರೊಬ್ಬರ ಮನಸ್ಥಿತಿ ಒಂದು ರೀತಿ ಇದ್ದು, ಸೊ ಹಲವಾರು ರೀತಿಯ ತೊಡಕುಗಳು ಬಂದು ಆ ಸಂಸ್ಥೆಗಳೇ ಉದ್ದೇಶನೇ ಇದಾಗಿರೋದು ನಾನು ಗಮನಿಸಿದ್ರಿಂದ, ಸೊ ನಾನು ಮತ್ತೆ ಇನ್ನೊಂದೇನೋ ಒಂದು ಸಂಸ್ಥೆ ಜೊತೆ ಗುರುತಿಸ್ಕೊಂಡ್ರೆ ಬಾಕಿ ಬೇರೆ ಸಂಸ್ಥೆಯವರು ನಮ್ಗೆ ಅಷ್ಟು ಬೆಂಬಲವನ್ನು ಕೊಡಲ್ಲ. ಇವರು ಆ ಸಂಸ್ಥೆಗೆ ಸಂಬಂಧಪಟ್ಟವರು, ಆ ವೇದಿಕೆಗೆ ಸಂಬಂಧಪಟ್ಟವರು ಅಂತೇಳಿ ಭೇದ ಭಾವ ಕಾಣೋಂಥ ಪ್ರಸಂಗಗಳು ನೋಡಿದ್ದೀನಿ. ಹಾಗಾಗಿ ಎಲ್ಲರೂ ಕೂಡ ನನ್ನ ಜೊತೆ ಇರಬೇಕು, ಎಲ್ಲರ ಜೊತೆ ಸೇರಿಕೊಂಡು ನಾನು ಹೋರಾಟ ಮಾಡಬೇಕು ಅನ್ನೋ ಹಿನ್ನೆಲೆಯಲ್ಲಿ ಅಂಥ ಒಂದು ಸಂಘಟನೆ ನಾನು ಮಾಡಿಲ್ಲ. ಮತ್ತು ನಾನು ಕೂಡ ಹೆಚ್ಚು ಹೋರಾಟ ಮಾಡೋದು ಪೊಲೀಸು, ನ್ಯಾಯಾಂಗ, ಅಭಿಯೋಜನೆ ಇಲಾಖೆ ವಿರುದ್ಧನೇ ಹೋರಾಟ ಮಾಡ್ತಾಯಿದ್ದೀನಿ. ಸೊ ಮಧ್ಯ ಮಧ್ಯೆ ಅಂತ ಬೇರೆ ಬೇರೆ ವಿಚಾರಗಳು ಹೋರಾಟ ಮಾಡೋದು ನೀವು ಗಮನಿಸ್ಬೋದು. ಸೊ ಯಾಕೆ ಅಂತ ಹೇಳಿದ್ರೆ ಇವತ್ತು ಈ ಸಮಾಜದಲ್ಲಿ ನಡ್ತಕ್ಕಂಥ ಅನ್ಯಾಯ, ಅಕ್ರಮಗಳಿಗೆ, ಅಪರಾಧ ಕೃತ್ಯಗಳಿಗೆ ಮೂಲ ಕಾರಣನೇ ಪೊಲೀಸ್ ಇಲಾಖೆ, ಅಭಿಯೋಜನೆ ಮತ್ತು ನ್ಯಾಯಾಂಗ. ಇದಕ್ಕೆ ನಾನು ನ್ಯಾಯಾಂಗ ಅಂದರೆ ಎಲ್ಲರೂ ಅಲ್ಲ, ಕೆಲವೊಂದು ವ್ಯವಸ್ಥೆಗಳು ಹೇಳ್ತೀನಿ. ಈ ಮೂರು ಇಲಾಖೆಗಳಂತ ನಾನು ಹೇಳಲ್ಲ, ಮೂರು ಇಲಾಖೆಯಲ್ಲಿರ್ತಕ್ಕಂಥ ವ್ಯವಸ್ಥೆ ಮತ್ತು ಕೆಲವು ವ್ಯಕ್ತಿಗಳಿಂದ. ಸೊ ಇದು ಬದಲಾವಣೆ ಆಗಬೇಕು. ಆ ಬದಲಾವಣೆ ಆದಾಗ ಖಂಡಿತವಾಗ್ಲೂ ಈ ಏನು ಅಪರಾಧ ಕೃತ್ಯಗಳು ನಡೀತಾ ಇದೆ ಅದೆಲ್ಲ ಕಡಿಮೆ ಆಗುತ್ತೆ. ನೀವು ಹೇಳಿದಾಗೆ ಜನಸಾಮಾನ್ಯರಿಗೆ ನ್ಯಾಯ ಸಿಗೋಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಇವತ್ತು ಒಬ್ಬ ಸಾಮಾನ್ಯ ವ್ಯಕ್ತಿ ಪೊಲೀಸ್ನವ್ರು ದೂರು ಕೊಡೋಕೆ ಹೋಗ್ಬೇಕು ಅಂದರೆ ಅಷ್ಟು ಸುಲಭ ಅಲ್ಲವೇ ಅಲ್ಲ. ಅವ್ರನ್ನ ನೋಡೋವಂಥ ಸ್ಥಿತಿನೇ ಪೊಲೀಸ್ ಇದಾಗುತ್ತೆ. ಅವ್ರು ಒಳಗಡೆ ಬಿಟ್ಕೊಳ್ಳೋಕ್ಕೆ ಇದು ಮಾಡೋಕ್ಕೆ ಅವರು ಹಿಂದೆ ಮುಂದೆ ನೋಡ್ತಾರೆ.
ಸಂವಿಧಾನ ಬಂದು ಇಷ್ಟು ವರ್ಷಗಳಾಗಿದೆ, ಸ್ವತಂತ್ರ ಬಂದು ಇಷ್ಟು ವರ್ಷ ಆಗಿದೆ, ನಾವೇ ಕಟ್ತಕ್ಕಂಥ ಟ್ಯಾಕ್ಸ್ ಮನೆಯಲ್ಲಿ ಪೊಲೀಸ್ ಇಲಾಖೆ ಇದೆ, ನಮಗೆ ರಕ್ಷಣೆ ಕೊಡಬೇಕು, ಕಾನೂನು ಒಳಗಡೆ ಅವರು ಕೂಡ ಕೆಲಸ ಮಾಡಬೇಕು. ಆದರೆ ಒಬ್ಬ ಕಾಮನ್ ಪೀಪಲ್ ಸ್ಟೇಷನ್ಗೆ ಹೋದಂಥ ಸಂದರ್ಭದಲ್ಲಿ ಒಂದು ಕಂಪ್ಲೇಂಟ್ ತೊಗೊಳ್ಳೋದಿಲ್ಲ, ಸ್ಟೇಷನ್ ಒಳಗಡೆಗೆ ಹೋಗ್ಲಿಕ್ಕೆ ಇದು ನನಗೆ ರಕ್ಷಣೆ ಕೊಡ್ತಕ್ಕಂಥ ಮನೆ ಅನ್ನೋ ಭಾವಕ್ಕಿಂತ ಪೊಲೀಸರು ಎಲ್ಲಿ ಗದರ್ ಬಿಡ್ತಾರಪ್ಪ ಅಂತೇಳಿ ದೂರದಾರೆ ಭಯ ಪಟ್ಕೊಂಡು ಹೋಗ್ತಕ್ಕಂಥ ವಾತಾವರಣ ಇವತ್ತು ಕೂಡ ಪೊಲೀಸ್ ಠಾಣೆಗಳಲ್ಲಿದೆ. ಯಾಕೆ ಹೀಗೆ ಅಂತ?
ಸರ್, ಖಂಡಿತವಾಗ್ಲೂ ಸರ್, ಇದಕ್ಕೆಲ್ಲ ಮುಖ್ಯ ಕಾರಣ ಹಿರಿಯ ಅಧಿಕಾರಿಗಳ ಮನಸ್ಥಿತಿಗಳು. ಸೊ ಹಿರಿಯ ಅಧಿಕಾರಿಗಳು ತಮ್ಮ ಕರ್ತವ್ಯವನ್ನು ಸರಿಯಾಗಿ ನಿರ್ವಹಿಸ್ತಾ ಇದ್ದಾಗ ಕೆಳ ಅಧಿಕಾರಿಗಳು ಈ ರೀತಿ ನಡ್ಕೊಳ್ತಾರೆ. ಅಂದರೆ ಎಲ್ಲರೂ ಅಲ್ಲ ಸರ್, ಸಾಕಷ್ಟು ಜನ ಒಳ್ಳೆಯ ಅಧಿಕಾರಿಗಳು ಕೂಡ ಇದ್ದಾರೆ, ಅವರು ನ್ಯಾಯ ಕೊಡಿಸುವಂಥ ಪ್ರಯತ್ನಗಳನ್ನು ಮಾಡ್ತಾರೆ. ಸೊ ಹೆಚ್ಚಿನ ಪೊಲೀಸ್ ಅಧಿಕಾರಿಗಳು ಆ ಮಟ್ಟದಲ್ಲಿ ಇಲ್ಲ. ಅಂದರೆ ಜನರಿಗೆ ನ್ಯಾಯ ಕೊಡಿಸ್ಬೇಕು ಅನ್ನೋದಿಲ್ಲ. ಈಗೇನು ಮನಸ್ಥಿತಿ ಆಗಿದೆ ಜನರದ್ದು, ಪೊಲೀಸವ್ರದ್ದು ಅಂತಂದರೆ, ಒಬ್ಬ ವ್ಯಕ್ತಿ ಬಂದು ದೂರು ಕೊಟ್ಟರೆ ಆ ವ್ಯಕ್ತಿಗೆ ಎಷ್ಟರ ಮಟ್ಟಿಗೆ ನ್ಯಾಯ ಕೊಡಿಸ್ಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಲ್ಲ, ಎಷ್ಟು ದುಡ್ಡು ಸಂಪಾದನೆ ಮಾಡ್ಬೋದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾರೆ. ದೂರ್ದಾರದಿಂದ ಇಷ್ಟು ಮಾಡ್ಬೋದಾ ಅಥವಾ ಆರೋಪಿನ ಮಾಡ್ಬೋದಾ ಅನ್ನೋ ಲೆಕ್ಕಾಚಾರದಲ್ಲೇ ಇರ್ತಾರೆ ಹೊರತು ನ್ಯಾಯ ಕೊಡಿಸುವಂಥ ಲೆಕ್ಕಾಚಾರ ತುಂಬ ಕಡಿಮೆ ಆಗಿಬಿಟ್ಟಿದೆ.
ಮೈಸೂರಿನ ಬಹುತೇಕ ರಿಂಗ್ ರೋಡ್ ಅಕ್ಕಪಕ್ಕ ಇರ್ತಕ್ಕಂಥ ಠಾಣೆಗಳು, ಸಿಟಿಯಲ್ಲಿರ್ತಕ್ಕಂಥ ಪೊಲೀಸ್ ಠಾಣೆಗಳು ಜನರಿಗೆ ಅವ್ರು ಹೋಗಿ ಒಂದು 5 ನಿಮಿಷದೊಳಗಡೆ FIR ಮಾಡಿ ಕೊಡೋ ಬದಲಾಗಿ ಲೇವಾದೇವಿ ಮಾಡೋದು, ಕಾಂಪ್ರಮೈಸ್ ಮಾಡೋದು, ಒಂಥರ ರಿಯಲ್ ಎಸ್ಟೇಟ್ ಆಫೀಸ್ಗಳಾಗಿ ಬದಲಾಗಿದೆ ಪೊಲೀಸ್ ಠಾಣೆಗಳು. ನಿಜನಾ ಸರ್?
ಸರ್, ಇದು ಎಲ್ಲದಕ್ಕೂ ಮುಖ್ಯ ಕಾರಣ ಜನಪ್ರತಿನಿಧಿಗಳು. ವರ್ಗಾವಣೆ ದಂಧೆಯಲ್ಲಿ ಸಾಕಷ್ಟು ಲಕ್ಷಾಂತರ ದುಡ್ಡನ್ನು ಜನಪ್ರತಿನಿಧಿಗಳು ಪಡೆಯೋದ್ರಿಂದ ಅವರು ಸಂಪಾದನೆ ಮಾಡೋ ಅಂಥ ಮನಸ್ಥಿತಿಯನ್ನು ಬೆಳೆಸ್ಕೊಳ್ಳೋದು ಅನಿವಾರ್ಯ ಆಗಿಬಿಟ್ಟಿದೆ. ಸೊ ಇದು ಎಲ್ಲರೂ ಗೊತ್ತಿರೋಂಥ ಬಹಿರಂಗ ಸತ್ಯ ಅಂತ ಹೇಳ್ಬೋದು. ಹಾಗಾಗಿ ಇದೆಲ್ಲ ಬದಲಾವಣೆ ಆಗಬೇಕು ಅಂದರೆ ಜನರು ಬದಲಾವಣೆ ಆಗಬೇಕು. ಯಾಕಂತಂದರೆ ಈ ಚುನಾವಣೆ ಸಂದರ್ಭದಲ್ಲಿ ಈ ಹಣ ಪಡ್ಕೊಂಡು ಮತನ ಮಾರೋದ್ರಿಂದ ನಾನು ಎಲ್ಲನೂ ಕೂಡ ಪ್ರಶ್ನೆಗಳು ಮಾಡಿದ್ದೀನಿ. ಈ ಜನಪ್ರತಿನಿಧಿಗಳು ಪ್ರಶ್ನೆ ಮಾಡಿದಾಗ ಅವರು ಸ್ಪಷ್ಟವಾಗಿ ಹೇಳ್ತಾರೆ, ಕೆಲವರೆಲ್ಲ ನನ್ನ ನೇರವಾಗಿ ಹೇಳ್ತಾರೆ, ನಾವು ಚುನಾವಣೆ ನಿಂತ್ಕೊಂಡಾಗ ನಾವು ಹಣ ಖರ್ಚು ಮಾಡಲಿಲ್ಲ ಅಂದರೆ, ಹಣ ಕೊಡಲಿಲ್ಲ ಅಂತಂದರೆ ಯಾರು ಮತದಾನ ಮಾಡಲ್ಲ ಇಷ್ಟವ್ರೆ. ಈಗ ನಾವು ಖರ್ಚು ಮಾಡಿದಾಗ ಅದು ನಾವು ಸಂಪಾದನೆ ಮಾಡೋ ಅನಿವಾರ್ಯತೆ ಬಂದೇ ಬರ್ತದೆ. ಅವಾಗ ಇವೆಲ್ಲ ಮಾಡಬೇಕು ನೇರವಾಗಿ ಹೇಳ್ತಾರೆ ಕೆಲವರು. ಯಾಕಂದರೆ ನನ್ನ ಹತ್ರ ಮುಕ್ತವಾಗಿ ಕೆಲವರು ರಾಜಕಾರಣಿಗಳು, ಅಧಿಕಾರಿಗಳು ಚರ್ಚೆ ಮಾಡ್ತಾರೆ, ಮಾತಾಡ್ತಾರೆ. ಹಾಗಾಗಿ ಮೊದಲು ನಾವು ಬದಲಾವಣೆ ಆಗಬೇಕು. ಸೊ ಮನಸ್ಥಿತಿಯ ಪ್ರಕಾರ ಪರಿಸ್ಥಿತಿ ಇರ್ತದೆ. ಸೊ ನಾವಿಲ್ಲಿ ಪ್ರಾಮಾಣಿಕ ಮನಸ್ಥಿತಿ ಬಳಸ್ಕೊಂಡಾಗ ನಮ್ಮ ದೇಶದಲ್ಲೂ ಕೂಡ ಪ್ರಾಮಾಣಿಕ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ಅನ್ನೋದು ನನ್ನ ಒಂದು ಇದು ಅನುಭವ.
ಸರ್, ಯಾಕಂದರೆ ನೀವೇ ಹೋರಾಟ ಮಾಡ್ತೀರಿ, ರಾಜ್ಯಪಾಲರಿಗೆ ಕೊಡ್ತೀರಿ, ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಿ ಅಂತ. ಯಾವಾಗ ರಾಜ್ಯಪಾಲರು ಅನುಮತಿ ಕೊಡ್ತಾರೆ, ಸಿದ್ದರಾಮಯ್ಯವರು ಕೋರ್ಟ್ಗೆ ಹೋಗ್ತಾರೆ ಸ್ಟೇ ತರಲಿಕ್ಕೆ. ಅಲ್ಲೂ ಕೂಡ ಕಾನೂನು ಹೋರಾಟದಲ್ಲಿ ಗೆಲ್ತೀರಾ, ಜನಪ್ರತಿನಿಧಿ ನ್ಯಾಯಾಲಯದಲ್ಲೂ ಕೂಡ ನೀವು ಗೆಲ್ತೀರಾ. ಈಗ ಮೈಸೂರಿನ ಲೋಕಾಯುಕ್ತ SP ಅವರು ಈಗ ತನಿಖೆ ಮಾಡ್ತಾ ಇದ್ದಾರೆ ಲೋಕಾಯುಕ್ತದಿಂದ. ಇಂತಹ ಸಂದರ್ಭದಲ್ಲಿ ಒಂದು ತನಿಖಾ ಸಂಸ್ಥೆ ತನಿಖೆ ನಡೆಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲೇ ತನಿಖೆ ಮುಕ್ತಾಯ ಆಗೋದಕ್ಕಿಂತ ಮೊದಲೇ ಮತ್ತೊಂದು ತನಿಖಾ ಸಂಸ್ಥೆಯಿಂದ ತನಿಖೆ ಆಗಬೇಕು ಅಂತೇಳಿ ಮತ್ತೆ ನೀವು ಕೋರ್ಟ್ಗೆ ರಿಟ್ ಆಗ್ತೀರಿ ಅಂದರೆ ಸ್ನೇಹಮಯಿ ಕೃಷ್ಣ ಅವರು ಡೈಲಿ ಪ್ರಚಾರದಲ್ಲಿರಬೇಕು ಅಂತನಾ ಅಥವಾ ರಿಯಾಲಿಟಿ?
ಖಂಡಿತವಾಗ್ಲೂ ಇಲ್ಲ ಸರ್. ಇಲ್ಲಿ ಮೋಡಾದಲ್ಲಿ ನಡೆದಿರೋಂಥ ಸಣ್ಣ ಪುಟ್ಟ ಅಪರಾಧ ಕೊರತೆ ಅಲ್ಲ, ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದಿದೆ. ಸೊ ಇದ್ರ ಬಗ್ಗೆ ತನಿಖೆ ನಡೀಬೇಕು ಅಂತಂದರೆ ರಾಜ್ಯ ಸರ್ಕಾರದ ವ್ಯಾಪ್ತಿಯಲ್ಲಿರ್ತಕ್ಕಂಥ ತನಿಖಾ ಸಂಸ್ಥೆಗಳಿಂದ ಕಷ್ಟ ಆಗುತ್ತೆ. ಯಾಕಂತಂದರೆ ಅವರಿಗೆ ಪ್ರಾಮಾಣಿಕವಾಗಿ ತನಿಖೆ ನಡೆಸಿ ಸತ್ಯನ ಎತ್ತಿ ಹಿಡಿಬೇಕು ಅನ್ನೋ ಮನಸ್ಥಿತಿ ಇದ್ದರೂ ಕೂಡ ಅಧಿಕಾರದಲ್ಲಿರತಕ್ಕಂಥವ್ರು ಅದಕ್ಕೆ ಅವಕಾಶ ಕೊಡದೆ ತಮ್ಮ ಪ್ರಭಾವವನ್ನು ಬೀರಿ ಅಧಿಕಾರಿಗಳ ಮೇಲೆ ಅವ್ರ ಕರ್ತವ್ಯಕ್ಕೆ ಅಡ್ಡಿಪಡಿಸುವಂಥ ಸಾಕಷ್ಟು ಉದಾಹರಣೆಗಳಿದೆ. ಮತ್ತು ಇಲ್ಲಿ ಎಲ್ಲದಕ್ಕಿಂತ ಮುಖ್ಯವಾಗಿ ನಿಯಮಗಳನ್ನ ನಾವು ನೋಡಬೇಕು. ಒಂದು ಮುಖ್ಯಮಂತ್ರಿ ವಿರುದ್ಧ ಪ್ರಕರಣ ದಾಖಲಾದಾಗ ಆ ಪ್ರಕರಣವನ್ನು CBIನ ತನಿಖೆ ನಡೆಸಬೇಕು ಅನ್ನೋ ಒಂದು ನಿಯಮ ಇದೆ. ಮತ್ತು 50 ಕೋಟಿಗಿಂತ ಹೆಚ್ಚಿನ ಮೌಲ್ಯದ ಪ್ರಕರಣಗಳಿದ್ದರೆ ಅದನ್ನು ಕೂಡ CBIನ ತನಿಖೆ ನಡೆಸಬೇಕು ಅಂತ ನಿಯಮ ಇದೆ. ಈ ಎಲ್ಲದರ ಹಿನ್ನೆಲೆಯಲ್ಲಿ ನಾವು ಅರ್ಜಿಯನ್ನು ಸಲ್ಲಿಸ್ತಾ ಇದ್ವಿ. ಈಗ ಸಿದ್ದರಾಮಯ್ಯ ಸ್ವತಃ ಹೇಳಿದ್ರೆ ಅವ್ರು ತಮ್ಮ ಸ್ವತ್ತಿನ ಬೆಲೆ 62 ಕೋಟಿ ರೂಪಾಯಿ ಅಂತ ಹೇಳ್ತಾರೆ. ಹಾಗಾಗಿ ಆ ಪ್ರಕರಣ CBIಗೆ ಹೋಗ್ಬೇಕಾದ್ರದ್ದು ಸ್ಪಷ್ಟವಾಗಿ ಕಂಡು ಬರ್ತದೆ.
ಸಿದ್ದರಾಮಯ್ಯ ಅವರ ಸ್ಟೇಟ್ಮೆಂಟನ್ನು ಉಲ್ಲೇಖ ಮಾಡಿದ್ದೀರಾ, ಅವರೇ ಅವರ ಆ ಭೂಮಿಯ ವ್ಯಾಲ್ಯೂಯೇಷನ್ನ ಡಿಕ್ಲೇರ್ ಮಾಡಿ ಡಿಮ್ಯಾಂಡ್ ಮಾಡಿದ್ರು, ನನಗೆ 60 ಕೋಟಿ ಕೊಡಿ ವಾಪಸ್ ಕೊಟ್ಬಿಡ್ತೀನಿ ಭೂಮಿನ ಅಂತ.
ಹೌದು, ಅದನ್ನು ಮಾನ್ಯ ನ್ಯಾಯಾಲಯ ಗಮನಕ್ಕೆ ತಂದಿದ್ದೀವಿ. ನಮ್ಮ ಮೌಲ್ಯ, ಆಸ್ತಿಯ ಮೌಲ್ಯ 62 ಕೋಟಿ ರೂಪಾಯಿ, ಅದನ್ನು ಕೊಟ್ಟರೆ ನಾವು ವಾಪಸ್ ಕೊಟ್ಬಿಡ್ತೀವಿ ಅಂತೆಲ್ಲ ಮಾತಾಡೋ ವಿಚಾರನ ಕೂಡ ನಾವು ನ್ಯಾಯಾಲಯ ಗಮನಕ್ಕೆ ತಂದಿದ್ದೀವಿ.
ಅಂದರೆ ಈ ಬೇಸ್ ಮೇಲೆ ನೀವು 50 ಕೋಟಿ ದಾಟಿದೆ ಅವ್ರು ಹೇಳಲಕ್ಕ ಮಾರ್ಕೆಟ್ ವ್ಯಾಲ್ಯೂ, ಅಥವಾ SR value ಅಥವಾ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಅವರ ಪತ್ನಿ ಹಾಕಿರ್ತಕ್ಕಂಥ ಅರ್ಜಿಗೆ ಇಷ್ಟು ಬೇಕು ಅಂತ ಕೇಳಿದರು. ಆ ಒಂದು ಹೇಳಿಕೆಯನ್ನು ಆಧರಿಸಿ ಈಗ CBIನಲ್ಲಿ ಎಂಕ್ವೈರಿ ಆಗಬೇಕಂತ ನೀವು ಅರ್ಜಿನ ಅಂತ.
ಅಲ್ಲ, ಅದೊಂದೇ ಅಲ್ಲ ಸರ್, ಹೇಳಿದ್ನಲ್ಲ ಈಗಾಗಲೇ ಮುಖ್ಯಮಂತ್ರಿಗೆ ಸಂಬಂಧಪಟ್ಟಾಗೆ ಯಾವುದೇ ಪ್ರಕರಣ ದಾಖಲಾದರೂ ಕೂಡ CBI ತನಿಖೆ ನಡೆಸಬೇಕಂತ ಒಂದು ನಿಯಮ ಇದೆ. ಮತ್ತು 50 ಕೋಟಿಗಿಂತ ಹೆಚ್ಚಿನ ಮೌಲ್ಯದ ಈಗಾಗಲೇ ಹೇಳಿದಾಗಿದೆ. ಹಾಗಾಗಿ ಸ್ವತಃ ಸಿದ್ದರಾಮಯ್ಯನವರೇ ತಮ್ಮ ಏನು ಈ ನಿವೇಶನ ಇದೆ ಅದ್ರ ಮೌಲ್ಯ 62 ಕೋಟಿ ರೂಪಾಯಿ ಅಂತ ಹೇಳಿದ್ರಲ್ಲ, ಅವರೇ ಒಪ್ಕೊಂಡಿರಲ್ಲ. ಸೊ ಅದನ್ನು ಕೂಡ ನಾವು ಉಲ್ಲೇಖ ಮಾಡಿ CBI ಕೊಡಿ ಅಂತೇಳಿ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ.
ನಾನು ರಾಜೀನಾಮೆ ಕೊಡೋದಿಲ್ಲ. ಇಡೀ ದೇಶದಲ್ಲಿ ಸಾಕಷ್ಟು FIRಗಳನ್ನು ಹಾಕಿಸ್ಕೊಂಡಿರ್ತಕ್ಕಂಥ ಪ್ರಧಾನಿ ನರೇಂದ್ರ ಮೋದಿಯಾಗಿ, ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಆದಿಯಾಗಿ, ಕೇಂದ್ರ ಸಚಿವ HD Kumaraswamy ಆದಿಯಾಗಿ ಸಾಕಷ್ಟು ಜನಪ್ರತಿನಿಧಿಗಳ ವಿರುದ್ಧ FIR ಇದೆ, ಎಂಕ್ವೈರಿ ನಡೀತಾ ಇದೆ. FIR ಆದ ತಕ್ಷಣ ರಾಜೀನಾಮೆ ಕೊಡ್ಲಿಕ್ಕೆ ಬರೋದಿಲ್ಲ ಅನ್ನೋ ಒಂದು ವಾದ ಮಂಡಿಸ್ತಾರೆ ಸಿದ್ದರಾಮಯ್ಯ.
ಸರ್, ಇಲ್ಲಿ ಬೇರೆ ರಾಜಕಾರಣಿಗಳ ಬಗ್ಗೆ ಸಿದ್ದರಾಮಯ್ಯ ಮಾತಾಡೋಕ್ಕಿಂತ ಮುಂಚೆ ಅವರು ಈ ಹಿಂದೆ ಮಾತಾಡಿದಂಥ ಮಾತುಗಳನ್ನ ಅವರೇ ನೆನಪು ಮಾಡ್ಕೋಬೇಕು. ಅವ್ರು ಆಡಿದ ಮಾತುಗಳೇ ಇವತ್ತು ಜನ ಕೇಳ್ತಾ ಇದ್ದಾರೆ. ಸೊ ಹಿಂದೆ ಯಡಿಯೂರಪ್ಪರ ವಿಚಾರಕ್ಕೆ ಬಂದಾಗ, ಹೌದು, ವಿಚಾರ ಬಂದಾಗ ಇದೇ ಸಿದ್ದರಾಮಯ್ಯನವರು ಮಾತಾಡಿದರು. ವಿರೋಧ ಪಕ್ಷದಲ್ಲಿದ್ದಾಗ ಆ ಆರೋಪ ಇರತಕ್ಕಂಥ ವ್ಯಕ್ತಿ ಅಧಿಕಾರದಲ್ಲಿದ್ದರೆ ತನಿಖಾ ಸಂಸ್ಥೆಗಳ ಮೇಲೆ ಪ್ರಭಾವ ಬೀರೋ ಸಾಧ್ಯತೆ ಇದೆ. ಹಾಗಾಗಿ ತನಿಖೆ ಸಂಸ್ಥೆ ಮುಕ್ತವಾಗಿ ತನಿಖೆ ನಡೆಸಬೇಕು, ನಿಷ್ಪಕ್ಷ ಸತ್ಯನ ಎತ್ತಿಡಬೇಕು ಅಂದರೆ ಆ ವ್ಯಕ್ತಿ, ಆರೋಪಿತ ವ್ಯಕ್ತಿ ಅಧಿಕಾರ ಇರಬಾರ್ದು ಅಂತ ಅವ್ರು ಹೇಳಿದ್ದು. ಅದೇ ರಾಜೀನಾಮೆ ಕೊಡಬೇಕು, ಅಧಿಕಾರದಲ್ಲಿ ಇರಬಾರ್ದು ಅಂತೇಳಿ. ಅದೇ ವ್ಯಕ್ತಿ ಇವತ್ತು ಈ ಥರ ಉಲ್ಟಾ ಹೊಡಿತಾರೆ ಅಂತಂದರೆ ಸೊ ಅವ್ರ ದ್ವಿಮುಖ ವ್ಯಕ್ತಿತ್ವ ಇಲ್ಲಿ ಸ್ಪಷ್ಟ ಕಂಡು ಬರ್ತದೆ. ಸೊ ಇದು ರಾಜ್ಯ ಜನ ಗಮನಿಸ್ತಾರೆ. ಈಗ ಬೇರೆಯವ್ರು ಅವರು ಏನು ಹೇಳಿದ್ರೆ ಅದು ಪ್ರಶ್ನೆ ಬೇರೆ. ಸೊ ನಾವು ಹೇಳ್ತಾರೆ ನೀವು ಹೇಳಿದ ಮಾತುಗಳೇ. ಸೊ ನೀವು ಹೇಳಿದ ಮಾತನ್ನ ನೀವೇ ಉಲ್ಲಂಘನೆ ಮಾಡಿದ್ರೆ ಹಾಗಾದ್ರೆ ನಿಮ್ಮ ಮಾತಿಗೆ, ನಿಮ್ಮ ವ್ಯಕ್ತಿತ್ವಕ್ಕೆ ಏನು ಬೆಲೆ ಇದೆ? ಸೊ ಇದು ನಾವು
ಯಡಿಯೂರಪ್ಪ ಅವರ ಪ್ರಕರಣದಲ್ಲಿ ಇದ್ದಂಥ ತೀವ್ರತೆ ಸಾಕ್ಷಿಗಳಿಗೂ ನನ್ನ ಪ್ರಕರಣದಲ್ಲಿ ಇರ್ತಕ್ಕಂಥ ತೀವ್ರತೆ ಸಾಕ್ಷಿ ಮತ್ತು ಇವತ್ತಿನ ರಾಜಕೀಯ ವ್ಯವಸ್ಥೆಗೂ ಸಾಕಷ್ಟು ವ್ಯತ್ಯಾಸ ಇದೆ. ರಾಜ್ಯಪಾಲರ ಹುದ್ದೆಯನ್ನೇ ದುರ್ಬಳಕೆ ಮಾಡ್ತಕ್ಕಂಥ ಕೆಲಸವನ್ನ ಕೇಂದ್ರ ಸರ್ಕಾರ ಮಾಡ್ತಿದೆ, ಹಾಗಾಗಿ ನಾನು ರಾಜೀನಾಮೆ ಕೊಡಲ್ಲ ಅಂತ ಅವರು.
ಸರ್, ನಾವು ನೂರಾರು ಪುಟಗಳ ದಾಖಲೆಗಳನ್ನು ಮಾನ್ಯ ನ್ಯಾಯಾಲಯಕ್ಕೆ ಸಲ್ಲಿಸಿದ್ದೀವಿ. ಆ ದಾಖಲೆಯನ್ನು ಆಧರಿಸಿ ಮಾನ್ಯ ನ್ಯಾಯಾಲಯ ಸುದೀರ್ಘವಾಗಿ ತೀರ್ಪುಗಳು ನೀಡಿವೆ. ಆ ಎರಡು ತೀರ್ಪುಗಳಿದೆಯಲ್ಲ, ಒಂದು ಉಚ್ಚ ನ್ಯಾಯಾಲಯ ನೀಡಿರ್ತಕ್ಕಂಥ ತೀರ್ಪು ಮತ್ತು ಜನಪ್ರತಿನಿಧಿಗಳ ನ್ಯಾಯಾಲಯ ನೀಡಿದ ತೀರ್ಪು, ಅವೆರಡನ್ನೂ ಕೂಡ ಸ್ವತಃ ಸಿದ್ದರಾಮಯ್ಯವರು, ಬೇರೆ ಯಾರಿಗೂ ಅಧಿಕಾರ ಕೊಟ್ಬಿಟ್ಟು ಅದೇನಿದೆ ಹೇಳೆ ಅನ್ನೋದು ಬೇಡ, ಸ್ವತಃ ಎರಡು ಜಡ್ಜ್ಮೆಂಟ್ನ ಅವ್ರು ಕೂತ್ಕೊಂಡು ಸ್ವತಃ ಓದಲಿ. ಅವರೊಬ್ಬ ವಕೀಲರಾಗಿದ್ದಾರೆ, ಅವರು ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಾರೆ, ಅವರು ವಕೀಲರಾಗಿದ್ದಾರೆ. ಅವರು ಅದನ್ನು ಎರಡೂ ಇದನ್ನು ಪರಿಶೀಲನೆ ಮಾಡಿ ಯಾವುದು ಸುಳ್ಳು ಅಂತ ಅವರೇ ಹೇಳಿ. ಈಗ ಅವ್ರು ಬರೀ ಬಾಯಿ ಮಾತಲ್ಲಿ ಹೇಳ್ತಾರೆ, ನಾವು ದಾಖಲಾತಿ ಸಮೇತ ನ್ಯಾಯಾಲಯಕ್ಕೆ ಸಾಬೀತುಪಡಿಸಿದ್ವಿ. ಅಲ್ಲಿ ನ್ಯಾಯಾಲಯದ ಅಂಶಗಳೇನಿದೆ, ಈ ಅಂಶಗಳು ತಪ್ಪು ಈ ದಾಖಲೆ ಪ್ರಕಾರ ಅಂತ ತೋರಿಸ್ಲಿ. ಪ್ರಶ್ನೆ ಮುಖ್ಯವಾಗಿ ಸಿದ್ದರಾಮಯ್ಯ ಕೇಳ್ತೀನಿ ಸರ್. ಒಂದು, ನಿಮ್ಮ ಪತ್ನಿ ಶ್ರೀಮತಿ ಪಾರ್ವತಿಯವರು ಮೂಡ ಕೊಟ್ಟಂಥ ಪತ್ರದಲ್ಲಿ ವೈಟ್ನರ್ ಯಾಕೆ ಹಾಕಿದರೆ ಸ್ಪಷ್ಟ ಮಾಹಿತಿ ಕೊಟ್ಟು. ನೀವು ಹೇಳ್ತೀರಾ ಅಲ್ಲಿ ಬಡಾವಣೆಯಲ್ಲಿ ನಿವೇಶನ ಇಲ್ಲ ಕಾರಣಕ್ಕೆ ವೈಟ್ನರ್ ಹಾಕಿದ್ವಿ. ಬಡಾವಣೆಯಲ್ಲಿ ನಿವೇಶನ ಇಲ್ಲದೆ ಇರೋದಕ್ಕೂ ವೈಟ್ನರ್ ಹಾಕೋದಕ್ಕೆ ಏನು ಸಂಬಂಧ? ನೀವು ಹೇಳಿದ ಪ್ರಕಾರನೇ ದೇವನೂರು ಮೂರನೇ ಹಂತದಲ್ಲಿ ನಿವೇಶನ ಕೇಳಿದ್ದು, ಅಲ್ಲಿ ನಿವೇಶನ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಹೆಂಡತಿ ವಿಚಾರದಲ್ಲಿ ಆದೇಶ ಮಾಡೋ ಸಂದರ್ಭದಲ್ಲಿ ನೀವು ದೇನೂರು ಮೋರಿನ ಅಂತೇಳಿ ನಿವೇಶನ ಕೇಳಿದ್ರೆ ಅಲ್ಲಿ ಲಭ್ಯ ಇಲ್ದಿರೋದು ಈ ರೀತಿ ಬೇರೆ ಕಡೆ ನಿವೇಶನ ಕೊಟ್ಟಿದ್ದು ಅವ್ರು ಉಲ್ಲೇಖ ಮಾಡ್ತಿದ್ರು ಹೊರತು ವೈಟ್ನರ್ ಅವಶ್ಯಕತೆ ಇರಲಿಲ್ಲ, ಆಯಿತಾ. ಮತ್ತು ಇವರು ಬಾಮಾಯ್ದ ಮಗ ಏನು 2005 ಇಸ್ವಿಲಿ ಅನ್ಯಕ್ರಾಂತ ಆದೇಶ ಪಡೆದಿದ್ದಾರೆ. ಆ ಆದೇಶದಲ್ಲಿ ಮಲ್ಲಿಕಾರ್ಜುನ ಸ್ವಾಮಿಯವರು ಆ ಕರಾರು ಪತ್ರವನ್ನು ಕೊಟ್ಟಿದ್ದಾರೆ, ಹಾಗಾಗಿ ಈ ಆದೇಶ ಮಾಡಿದಂಥ ಜಿಲ್ಲಾಧಿಕಾರಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಆ ಆದೇಶ ಆಗಿದ್ದ ಮುಂಚೆ ನಿಮ್ಮ ಮಲ್ಲಿಕಾರ್ಜುನ ಸ್ವಾಮಿಯವರು ಯಾವಾಗ ಕರಾರು ಪತ್ರ ಬಿಡುಗಡೆ ಮಾಡಿ ಕೊಟ್ಟಿದ್ದಾರೆ, ದಯವಿಟ್ಟು ಬಿಡುಗಡೆ ಮಾಡಿ. ಇವೆರಡು ಅಂಶಗಳನ್ನು ನೀವು ಸ್ಪಷ್ಟವಾಗಿ ಮಾಡಿ.
ಕ್ರಯ ಪತ್ರ ನೀವು ಹೇಳ್ತಿರೋದು.
ಕರಾರು ಪತ್ರ ಅದು ಅನ್ಯಕ್ರಾಂತ ಆದೇಶ ಆಗಬೇಕಾದ್ರೆ ಅರ್ಜಿದಾರರು ಒಂದು ಕರಾರು ಪತ್ರ ಕೊಡಬೇಕು. ಸರ್ಕಾರ ಏನು ನಿಯಮ ಭೂಪರಿಸ್ಥಿತಿಗೆ ಸಂಬಂಧಪಟ್ಟಾಗಿ ಏನು ಷರತ್ತನ್ನು ವಿಧಿಸಿದೆ ಅದನ್ನು ನಾನು ಪಾಲನೆ ಮಾಡ್ತೀನಿ, ಆ ಉದ್ದೇಶನ ಬದಲಾಯಿಸಲ್ಲ ಅಂತೇಳಿ ಒಂದು ಕರಾರು ಪತ್ರನ ಜಿಲ್ಲಾಧಿಕಾರಿ ಕೊಡಬೇಕು. ಅವ್ರು ಆ ಕರಾರು ಪತ್ರನೇ ಕೊಟ್ಟಿಲ್ಲ. ಆ ಕರಾರು ಪತ್ರ ಕೊಟ್ಟಿದ್ದಾರೆ ಅಂತೇಳಿ ಒಬ್ಬ ಜಿಲ್ಲಾಧಿಕಾರಿ ಆದೇಶ ಮಾಡಿದ್ದಾರೆ. ಬಹುಶಃ ಅವರೇ ಇರಬೇಕು ಅಂತ ಏನೋ ಇದೆ ಸರ್.
MP ಇದ್ದಾರೆ ಅವರು ಕಾಂಗ್ರೆಸ್ ಪಕ್ಷ.
ಹಾಂ, ಅವರೀಗ
ಅವತ್ತಿನ DC Kumar Nayak ಆಗಿದ್ರು, ಇವತ್ತು ಕಾಂಗ್ರೆಸ್ ಪಕ್ಷದ MP ಆಗಿದ್ದಾರೆ ಅಂತ ಅವರೆಲ್ಲ ಕೂಡ ಎಂಕ್ವೈರಿಗೆ ಬರ್ತಾರೆ ಈಗ ಲೋಕಾಯುಕ್ತದೊಳಗಡೆ.
ಖಂಡಿತವಲ್ಲ ಸರ್, ಯಾವ್ಯಾವ ಅಧಿಕಾರಿಗಳು ತಮ್ಮ ಅಧಿಕಾರನ ಬಳಸ್ಕೊಂಡು ಅಪರಾಧ ಕೃತ್ಯಗಳಲ್ಲಿ ಎಲ್ಲರೂ ಕೂಡ ಬರ್ತಾರೆ. ಹಾಗಾಗಿ ಅವರು ಆದೇಶ ಆಗಿದ್ದು 15/7/2005ರಲ್ಲಿ, ಚಾಪಾಕದನ್ನು ಖರೀದಿ ಮಾಡಿರೋದು 22/7/2005ರಲ್ಲಿ. ಅಂದರೆ ಆದೇಶ ಆದ 7 ದಿನಗಳ ನಂತರ ಚಾಪಾಕದ ಖರೀದಿ ಮಾಡಿದ್ದಾರೆ. ಮತ್ತು ಅಲ್ಲಿ ಬರೀತಾರೆ ನಾನು 25/7/2005ರಲ್ಲಿ ಈ ಕರಾರು ಪತ್ರನ ಕೊಡ್ತಾ ಇದ್ದೀನಿ ಅಂತೇಳಿ. ಅಂದರೆ ಆದೇಶ ಆದ 10 ದಿನಗಳ ನಂತರ ಕರಾರು ಪತ್ರ ಕೊಡ್ತೀನಿ ಅಂತೇಳಿ. ಅದು ಎಲ್ಲದಕ್ಕಿಂತ ಮುಖ್ಯ, ಕರಾರು ಪತ್ರದಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ಸಹಿನೇ ಮಾಡಿಲ್ಲ ಮತ್ತು ಸಾಕ್ಷ್ಯದಲ್ಲಿ ಸಹಿನೇ ಮಾಡಿಲ್ಲ. ಇಂಥ ಸಂದರ್ಭದಲ್ಲಿ ಹೇಗೆ ಅನ್ಯಕ್ರಾಂತ ಆದೇಶ ಆದ ಮುಖ್ಯಮಂತ್ರಿ ಸ್ಪಷ್ಟೀಕರಣ ಕೊಟ್ಕೊಳ್ಳಿ.
ಸವಾಲ
ನನ್ನ ಹೋರಾಟವನ್ನು ಇವತ್ತೇ ನಿಲ್ಲಿಸ್ಬಿಡ್ತೀನಿ ಸರ್.
ಅಂದ್ರೆ ರೆಕಾರ್ಡ್ ಆಗ್ತಾ ಇದೆ, ಗುಡ್ ನ್ಯೂಸ್ ಮುಖಾಂತರ ಅವ್ರಿಗೆ ಸವಾಲ್ ಆಗ್ತೀರಾ? ಸುಮ್ಮನೆ ಯಾಕೆ ಜನರಿಗೂ ಭ್ರಮ ನಿರಸನ ಆಗೋದು, ನೀವು ಕೋರ್ಟ್ಗೆ ಹೋಗೋದು, ಅವ್ರಿಗೆ ಅವರ ಲಾಯರು ಹೋಗೋದಕ್ಕಿಂತ ನೀವೇನು ಹೇಳ್ತಾ ಇದ್ರೆ ಈ ದಾಖಲಾತಿನೆಲ್ಲ ಸಿದ್ದರಾಮಯ್ಯನವರು ಬಿಡುಗಡೆ ಮಾಡಿದ್ರೆ ನಿಮ್ಮ ಹೋರಾಟ ಅಲ್ಲೇ ನಿಲ್ಲಿಸ್ತೀರಾ ಅಥವಾ ಏನು ಅವ್ರಿಗೆ ಸಾರಿ ಕೇಳ್ತೀರಾ ಹೇಗೆ ಅಂತ?
ಖಂಡಿತ ಸವಾಲು ಸರ್. ಖಂಡಿತವಾಗ್ಲೂ ನನ್ನ ಹೋರಾಟವನ್ನು ನಿಲ್ಲಿಸ್ತೀನಿ, ರಾಜ್ಯ ಜನಕ್ಕೆ ಕ್ಷಮೆಯನ್ನು ಕೇಳ್ತೀನಿ.
ಯಾವುದು ಸರ್ ಅದು?
ಇದೊಂದು ದಾಖಲೆ ಕೊಳ್ಳಿ ಸರ್. ಅನ್ಯಕ್ರಾಂತ ಆದೇಶದಲ್ಲಿ ಉಲ್ಲೇಖ ಮಾಡಿರ್ತಕ್ಕಂಥ ಅವ್ರ ಬಾಮಾಯ್ದ ನೀಡಿರ್ತಕ್ಕಂಥ ಕರಾರು ಪತ್ರವನ್ನು ಬಿಡುಗಡೆ ಮಾಡಲಿ ಅವರು. ನಾನು ಮಾಹಿತಿ ಹಾಕಲಿ ಅರ್ಜಿ ಸಲ್ಲಿಸಿ ಆ ದಾಖಲೆಯನ್ನು ಪಡ್ಕೊಂಡು ಆ ದಾಖಲೆನ ಮಾನ್ಯ ನ್ಯಾಯಾಲಯಕ್ಕೆ ಕೂಡ ಕೊಟ್ಟಿದ್ದೀನಿ.
ಅಂದ್ರೆ ಈ ಮಾಹಿತಿ ಹಕ್ಕಿನಲ್ಲಿ ಸರ್ಕಾರ ಕೊಟ್ಟಿರ್ತಕ್ಕಂಥ ದಾಖಲಾತಿಗಳನ್ನ ಇಟ್ಕೊಂಡು ಸಿದ್ದರಾಮಯ್ಯನವರು ನೀವು ಸವಾಲ್ ಹಾಕ್ತಿದ್ದೀರಾ?
ಹೌದು ಸರ್, ನಾನು ಎಲ್ಲನೂ ಅಧಿಕೃತ ದಾಖಲಾತಿ ಇಟ್ಕೊಂಡೇ ಸವಾಲು ಹಾಕ್ತಿರೋದು, ಕಾನೂನು ಹೋರಾಟ ಮಾಡ್ತಿರೋದು. ಒಂದೇ ಒಂದು ದಾಖಲೆ ಬೇಡ, ಇದೊಂದು ದಾಖಲೆಗಳು ಸರ್, ಇಷ್ಟೊಂದೆಲ್ಲ ಬೇಡ. ನಾನು ನಿಮ್ಮ ವಾಹಿನಿ ಮೂಲಕ ಇವತ್ತು ಅದು ಒಂದು ಸವಾಲು ಹಾಕ್ತಾಯಿದ್ದೀನಿ ಸಿದ್ದರಾಮಯ್ಯ ಅವರಿಗೆ. 15/7/2005ನೇ ಇಸ್ವಿಯಲ್ಲಿ ಮೈಸೂರಿನ ಜಿಲ್ಲಾಧಿಕಾರಿಗಳು ಅನ್ಯಕ್ರಾಂತ ಆದೇಶವನ್ನು ಮಾಡಿದ್ದಾರೆ. ಆ ಆದೇಶದ ಮೊದಲನೇ ಪುಟದ ಕೊನೆಯ ಪ್ಯಾರದಲ್ಲಿ ಅರ್ಜಿದಾರರು ಷರತ್ತಿಗೆ ಬದ್ಧವಾಗಿ ನಡ್ಕೊಳ್ತೀನಿ ಅನ್ನೋ ವಿಚಾರದಲ್ಲಿ ಕರಾರು ಪತ್ರ ಕೊಟ್ಟಿದ್ದಾರೆ. ಆದರೆ ಈ ಆದೇಶ ಮಾಡಿದ್ರೆ ಸ್ಪಷ್ಟ ಉಲ್ಲೇಖ ಇದೆ ಸರ್. ಆ ಪ್ರಕಾರ ಮಲ್ಲಿಕಾರ್ಜುನ ಸ್ವಾಮಿಯವರು ನೀಡಿರ್ತಕ್ಕಂಥ ಕರಾರು ಪತ್ರವನ್ನು ರಾಜ್ಯ ಜನತೆ ಮುಂದೆ ಬಿಡುಗಡೆ ಮಾಡಲಿ CM ಅವರು. ಆ ಕರಾರು ಪತ್ರ ಈ ಏನು ಆದೇಶ ಆಗಿದೆ ಅದಕ್ಕಿಂತ ಮುಂಚೆ ಮಾಡಿಕೊಟ್ಟಿದ್ದಾರೆ ನಿಜ ಆದರೆ ನಾನು ಇವತ್ತೇ ನನ್ನ ಹೋರಾಟವನ್ನು ನಿಲ್ಲಿಸ್ತೀನಿ. ಖಂಡಿತವಲ್ಲ ಇಲ್ಲ ಸರ್. ಅವರು ಈ ಆದೇಶದ 7 ದಿನಗಳ ನಂತರ, ಅಂದರೆ 22/7/2005, ನಾನು ದಿನಾಂಕವನ್ನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ದಯವಿಟ್ಟು ಅರ್ಥ ಮಾಡ್ಕೋಬೇಕು. 22/7/2005ರಲ್ಲಿ ಅವ್ರು ಮಲ್ಲಿಕಾರ್ಜುನ ಸ್ವಾಮಿ ಛಾಪಾ ಕಾಗದನ್ನು ಖರೀದಿ ಮಾಡ್ತಾರೆ. ಅದರಲ್ಲಿ ಉಲ್ಲೇಖ ಮಾಡ್ತಾರೆ 25/7/2005ರಲ್ಲಿ ಈ ಕರಾರು ಪತ್ರನ ಮಾಡಿಕೊಡ್ತಾ ಇದ್ದೀನಿ ಅಂತೇಳಿ. ಅಂದರೆ ಆದೇಶ ಆದ 10 ದಿನಗಳ ನಂತರ, ಬಾಂಡ್ ಪೇಪರ್ ಖರೀದಿ ಮಾಡೋದು 7 ದಿನಗಳ ನಂತರ, ಆ ಕರಾರು ಪತ್ರ ಟೈಪ್ ಮಾಡೋದು 10 ದಿನಗಳ ನಂತರ. ಅಲ್ಲ, ಆದರೆ ಸಿದ್ದರಾಮಯ್ಯ ಅದು ಹೇಳ್ಬೇಕು ಚಮತ್ಕಾರ ಹೇಗೆ ಅಂತೇಳಿ. ಅವ್ರ ಪ್ರಭಾವ ಕೆಲಸ ಮಾಡಿಲ್ಲ ಅಂತ ಹೇಳ್ತಾರೆ, ನಾನೇನು ಪ್ರಭಾವ ಬೀರಲ್ಲ ಅಂತ ಹೇಳ್ತಾರಲ್ಲ, ನಾವು ಯಾವುದೋ ತಪ್ಪು ಮಾಡಿಲ್ಲ ಅಂತ ಹೇಳ್ತಾರಲ್ಲ, ಹಾಗಾಗಿ ಇದಕ್ಕೆ ಸ್ಪಷ್ಟೀಕರಣ ಕೊಡಲಿ ಅವರು. ಮತ್ತು ಆ ಕರಾರು ಪತ್ರದಲ್ಲಿ ಅವರ ಬಾಮಾಯಿದಾಸ್ ಮಲ್ಲಿಕಾರ್ಜುನ ಸ್ವಾಮಿ ಅವರು ಸೈನ್ ಮಾಡಿರೋದು, ಸಾಕ್ಷಿ ಸೈನ್ ಮಾಡಿರೋದು ಇದು ತೋರಿಸಲಿ ಸರ್.
ಅದರಲ್ಲಿ ಮಲ್ಲಿಕಾರ್ಜುನ ಸ್ವಾಮಿಯವರು ಆ ಕರಾರು ಪತ್ರಕ್ಕೆ ಸಹಿ ಮಾಡ್ದೇ DC ಅವರು ಆದೇಶ ಪ್ರತಿಗೆ ಹಾಕಿ ಇದು ಎಲ್ಲ ಗೋಲ್ಮಾಲ್ ಆಗೋಗ್ಬಿಟ್ಟಿದೆ. ಆದರೆ ಇಲ್ಲಿ ಮಲ್ಲಿಕಾರ್ಜುನ ಸ್ವಾಮಿಯವರು ಬ್ಲೈಂಡ್ ಆಗಿದ್ರ ಅಂತ.
ಸರ್, ಅವರು ಬ್ಲೈಂಡ್ ಆಗಿರಲಿಲ್ಲ, ಸಿದ್ದರಾಮಯ್ಯ ಪ್ರಭಾವ ಆ ಥರ ಬ್ಲೈಂಡ್ ಮಾಡಿದೆ. ಅವರು ಸೈನ್ ಮಾಡೋದಿಲ್ಲ ಸರ್, ಅವ್ರು ಚಾಪಾಕದನ್ನೇ ಖರೀದಿ ಮಾಡಿರಲ್ಲ. ಚಾಪಾಕದ ಖರೀದಿ ಮಾಡೋಕ್ಕಿಂತ ಮುಂಚೆ ಒಬ್ಬ ಜಿಲ್ಲಾಧಿಕಾರಿ ನಾನು ಅಂತ ಕರಾರು ಪತ್ರ ಕೊಟ್ಟಿದ್ದಾರೆ, ಹಾಗಾಗಿ ಆದೇಶ ಮಾಡ್ತೀನಿ ಅಂತ ಹೇಳ್ತಾರೆ. ಸೊ ನೀವೇ ಅರ್ಥ ಮಾಡ್ಕೋಬೇಕು. ಶ್ರೀಮತಿ ಪಾರ್ವತಿಯರಿಗೆ ನಿವೇಶನ ಹಂಚಿಕೆ ಮಾಡಿ ಆದೇಶ ಮಾಡಿದರೆ, ಆ ಆದೇಶದಲ್ಲಿ 2015 ಸರ್ಕಾರದ ಆದೇಶ ಉಲ್ಲೇಖ ಮಾಡಿದ್ದಾರೆ. ಆ ಸರ್ಕಾರಿ ಆದೇಶದಲ್ಲಿ 50-50 ಅನುಪಾತ ನಿವೇಶನ ಕೊಡಬೇಕು ಅನ್ನೋ ಉಲ್ಲೇಖ ಇದ್ದು ಬಿಟ್ಟರೆ ಅದನ್ನು ಸಿದ್ದರಾಮಯ್ಯ ತೋರಿಸ್ಕೊಳ್ಳಿ. ಅವತ್ತು ಸರ್ 2015 ಇಸ್ವಿಯಲ್ಲಿ ಸಿದ್ದರಾಮಯ್ಯ ಸರ್ಕಾರ ಇದ್ದಿದ್ದು. ಸಿದ್ದರಾಮಯ್ಯ ಸರ್ಕಾರ ಸಂದರ್ಭದಲ್ಲಿ ಆ ಆದೇಶ ಆಗಿರೋದು. ಆ ಆದೇಶದಲ್ಲಿ 50-50 ಅನುಪಾತ ನಿವೇಶನ ಕೊಡಬೇಕು ಅಂತ ಉಲ್ಲೇಖ ಇಲ್ಲವೇ ಇಲ್ಲ. ನಿಜ ನಂಗೆ ಭಾಳ ಆಶ್ಚರ್ಯ ಆಗೋದು ಅಂದರೆ ನಮ್ಮ ಸರ್ಕಾರಿ ವ್ಯವಸ್ಥೆ IAS ಅಧಿಕಾರಿಗಳು ಎಷ್ಟು ಮಟ್ಟಿಗೆ ಒಂದು ಬೌದ್ಧಿಕ ಮಟ್ಟದಲ್ಲಿ ತುಂಬ ಕಡಿಮೆ ಮಟ್ಟದಲ್ಲಿ ಅನ್ನೋದಕ್ಕೆ ಅದೊಂದು ಉದಾಹರಣೆ. ಅದೇನು 2015ರಲ್ಲಿ ಆದೇಶ ಇದೆ ಅಂತ ಹೇಳ್ತಾರೆ. ಆ ಆದೇಶ ಪ್ರಕಾರ ನಾವು 50-50 ನಿವೇಶನ ಹಂಚಿಕೆ ಮಾಡಿದೆ ಅಂತ ಹೇಳ್ತಾರೆ. ಆ ಆದೇಶದಲ್ಲಿ 50-50 ಅನುಪಾತ ನಿವೇಶನ ಕೊಡಬೇಕು ಅನ್ನೋ ಉಲ್ಲೇಖ ಇಲ್ಲವೇ ಅಲ್ಲ. ಈ
ಅದು ಸುಪ್ರೀಂ ಕೋರ್ಟ್ ಆದೇಶ ಆಗ್ತದೆ ಆ ಸಂದರ್ಭದಲ್ಲಿ ಅಂತ ಹೇಳ್ತಾರೆ.
ಏನು 50-50 ನಿವೇಶನ ಹಂಚಿಕೆ ಸಂಬಂಧಪಟ್ಟ ಆದೇಶಗಳು ಮಾಡಿದರೆ ಕ್ರಯಪತ್ರಗಳಿದೆ. ಆ ಕ್ರಯಪತ್ರ ಅವೆಲ್ಲ ನೋಡಿದ್ರೆ ನೀವು ಈ ಆದೇಶದ ಉಲ್ಲೇಖನೇ ಇರೋದು. ಆ ಆದೇಶ ಏನಿದೆ ಅಂತಂದರೆ, ಏನು ಮೊದಲು 60-40 ಅನುಪಾತದಲ್ಲಿ ನಿವೇಶನ ಕೊಡಬೇಕು ಅಂತ ಇತ್ತು, ಅದರಲ್ಲಿ 60ರ ಬಗ್ಗೆ ಏನು ಹೇಳಲ್ಲ. ಈ 40 ಅನ್ನೋದನ್ನ 50 ಅಂತ ತಿದ್ದುಪಡಿ ಮಾಡಬೇಕು ಅಂತ ಇದೆ ಅಷ್ಟೇ ಹೊರತು 60ರ ಬಗ್ಗೆ ಏನು ಹೇಳಲ್ಲ. ಆ ಪ್ರಕಾರ ಹೋದರೆ 60-50 ಅನುಪಾತದಲ್ಲಿ ನಿವೇಶನ ಕೊಡಬೇಕಾಗುತ್ತೆ. ಹೆಂಗೆ ಕೊಡೋಕ್ಕೆ ಸಾಧ್ಯ? ಹೆಂಗೆ ಇವರು IAS ಅಧಿಕಾರಿಗಳು ಆ ಆದೇಶನ ಉಲ್ಲೇಖ ಮಾಡಿ ಹೆಂಗೆ ಇವರು ಇದು ಮಾಡಿದರೆ ಅದು ಜಗತ್ತಿನ ದೊಡ್ಡ ಪರಮಾಶ್ಚರ್ಯ. IAS ಅಧಿಕಾರಿಗಳು ಆದೇಶದಲ್ಲಿ ಏನಿದೆ ಅಂತ ಸ್ಪಷ್ಟವಾಗಿ ತಿಳ್ಕೊಳ್ಳದೆ ಅದರಲ್ಲಿ 50-50 ರೂಪಾಯಿ ನಿವೇಶನ ಕೊಡಬೇಕು ಅಂತ ಉಲ್ಲೇಖ ಇದೆ ಅಂತೇಳಿ ಇಷ್ಟು ದೊಡ್ಡ ಹಗರಣ ಮಾಡಿದಾರಲ್ಲ, ಇದ್ರ ಬಗ್ಗೆ ಸ್ಪಷ್ಟೀಕರಣಗೊಳ್ಳಿ ಸಿದ್ದರಾಮಯ್ಯ ನೋಡೋಣ.
ಸರ್, ನೀವು ಹೇಳ್ತಾ ಇದ್ರಿ ದೊಡ್ಡ ಬ್ರಹ್ಮಾಂಡ ಭ್ರಷ್ಟಾಚಾರ, ದಾಖಲೆ ತಿದ್ದುಪಡಿಯಾಗಿದೆ, ವೈಟ್ನರ್ ಹಾಕಿದೆ ಅಂತ ಹೇಳ್ತೀರಿ. ಸಿದ್ದರಾಮಯ್ಯನವರ ಪ್ರಕರಣ ಬಂದು ಕೇವಲ 14 ನಿವೇಶನ, ಆದರೆ ಮೂಡಾದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದಿದೆ. ಕೇವಲ 50 ಕೋಟಿ ಕ್ರಾಸ್ ಮಾಡಿದ್ರೆ CBIನಿಂದ ಬಂದು ಎಂಟ್ರಿ ತೊಗೊಂಡು ಎಂಕ್ವೈರಿ ಮಾಡಬೇಕು ಅಂತೇಳಿ ಅರ್ಜಿ ಹಾಕ್ತೀರಾ. ಇಷ್ಟೊಂದು ಕೋಟ್ಯಾಂತರ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದಿದೆ. IDಗೆ ಅರ್ಜಿಯನ್ನು ಬರೆದು ಇಡೀ ಮೈಸೂರಿನಲ್ಲಿ ಮೂಡಾದಲ್ಲಿ ಇಲ್ಲಿವರೆಗೂ ಯಾರ್ಯಾರೆಲ್ಲ ಮೂಡ ಸದಸ್ಯರುಗಳಿದ್ರು, ಆಯುಕ್ತರುಗಳಿದ್ರು, ACಗಳಿದ್ರು, ಸೆಕ್ರೆಟರಿಗಳಿದ್ರು, ಇಷ್ಟೂ ಜನದ ವಿರುದ್ಧ ತನಿಖೆ ಆಗಲಿ ಅಂತ ಏನಾದರೂ ನೀವು ಜಾರಿ ನಿರ್ದೇಶನಾಲಯಕ್ಕೆ ಏನಾದರೂ ಪತ್ರ ಬರೀತೀರಾ ಅಥವಾ ಅಲ್ಲಿಗೆ ದೂರು ಕೊಡ್ತೀರಾ ಅಂತೇಳಿ?
ಸರ್, ಇಲ್ಲಿ ಎಲ್ಲರೂ ತಪ್ಪು ತಿಳ್ಕೊಂಡಿದ್ರೆ ನಾನು ಸಿದ್ದರಾಮಯ್ಯ ವಿರುದ್ಧ ಏನೋ ಒಂದು ದ್ವೇಷ ಭಾವನೆ ಇಟ್ಕೊಂಡು ಅಥವಾ ಬೇರೆ ಯಾರ್ದೋ ಕುಮ್ಮಕ್ಕಿಂದ ಸಿದ್ದರಾಮಯ್ಯ ವಿರುದ್ಧ ಹೋರಾಟ ಮಾಡ್ತಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಅದು ಸುಳ್ಳು, ತಪ್ಪು ಮಾಹಿತಿ. ನಾನು ಸಿದ್ದರಾಮಯ್ಯ ಪ್ರಕರಣ ಉದಾಹರಣೆಗೆ ಇಟ್ಕೊಂಡು ಮೈಸೂರು ನಗರ ಪ್ರಾಧಿಕಾರ ಇಡೀ ಬ್ರಹ್ಮಾಂಡ ಭ್ರಷ್ಟಾಚಾರ ತನಿಖೆಯನ್ನು ನಡೆಸಬೇಕು ಅಂತ ನಾನು ಹೋರಾಟ ಮಾಡ್ತಿದ್ದೀನಿ. ನನ್ನ ಖಾಸಗಿ ದೂರ ಅರ್ಜಿಯ 52ನೇ ಖಂಡಿಕೆಯನ್ನು ತಾವು ಗಮನಿಸ್ಬೋದು. ಅಲ್ಲ, ಅದನ್ನೇ ಹೇಳ್ತೀನಿ ಸರ್. ನನ್ನ ಮೊದಲನೇ ಅರ್ಜಿಲೇ ಈ ಎಲ್ಲ ಸಮಗ್ರ ತನಿಖೆ ನಡೀಬೇಕು ಅಂತ ಅರ್ಜಿನ ಕೊಟ್ಟಿದ್ದೀನಿ. ಮತ್ತು ಇದ್ರ ಜೊತೆಗೆ ಈ ನಾನು ನಿನ್ನೆ ದಿವಸ ಇಮೇಲ್ ಮೂಲಕ EDರಿಗೆ ಜಾರಿ ನಿರ್ದೇಶನರಿಗೆ ದೂರರ್ಜಿನ ಕೊಟ್ಟಿದ್ದೀನಿ. ಸೊ ಸೋಮವಾರ ಅಧಿಕೃತವಾಗಿ ಕಚೇರಿಗೆ ಭೇಟಿ ನೀಡಿ ಸೊ ಅಲ್ಲೂ ಕೂಡ ಒಂದು ಅರ್ಜಿಯನ್ನು ಕೊಡ್ತಾಯಿದ್ದೀನಿ. ಸೊ ಸಮಗ್ರ ಎಲ್ಲ ಏನು ತನಿಖಾ ಸಂಸ್ಥೆಗಳು, ಎಲ್ಲ ತನಿಖಾ ಸಂಸ್ಥೆಯಿಂದಲೂ ಕೂಡ ತನಿಖೆ ನಡೆದು ಈ ಮೈಸೂರು ನಗರ ಅಭಿವೃದ್ಧಿ ಪ್ರಾಧಿಕಾರ ನಡೀತಕ್ಕಂಥ ಸಾವಿರಾರು ಕೋಟಿ ರೂಪಾಯಿಗಳ ಸಾವಿರಾರು ನಿವೇಶನ ಅಕ್ರಮ ಬಯಲಿಗೆ ಎಳೆಯೋದೇ ನನ್ನ ಮೂಲ ಉದ್ದೇಶ.
ಹೇಳ್ತಾ ಇದ್ರೆ ಇಡೀ ಮೂಡದ ಎಲ್ಲ ಇಡೀ ಒಟ್ಟಾರೆ ಪ್ರಕರಣ ಎಂಕ್ವೈರಿ ಆಗಬೇಕು, ED CBI entry ಆಗಬೇಕು ಅಂತ ಹೇಳ್ತೀರಿ. ಬಟ್ ಕೋರ್ಟ್ಗೆ ನೀವು ಅರ್ಜಿ ಹಾಕ್ತಕ್ಕಂಥ ಸಂದರ್ಭದಲ್ಲಿ ಪರ್ಟಿಕ್ಯುಲರ್ ಆಗಿ ಸಿದ್ದರಾಮಯ್ಯ ಅವರು ಮಾತ್ರ ಉಲ್ಲೇಖ.
ಸರ್, ನಾನು ಅದನ್ನೇ ಹೇಳ್ತೀನಿ ಸರ್, ನನ್ನ ಅರ್ಜಿನ ನೀವು ಪೂರ್ತಿ ಓದೋ ವಿಷಯ ಗೊತ್ತಾಗುತ್ತೆ. ನಾನು ಸಿದ್ದರಾಮಯ್ಯರ ಪ್ರಕರಣ ಉದಾಹರಣೆಗೆ ಇಟ್ಕೊಂಡು ಅವರು ಏನು ಅವ್ಯವಹಾರ ಆ ದಾಖಲೆ ಇಟ್ಕೊಂಡು ಅರ್ಜಿ ಹಾಕಿರೋದಷ್ಟೇ. ಆದರೆ ನನ್ನ ಅರ್ಜಿಯಲ್ಲಿ ಮೂಲ ಉದ್ದೇಶ ಇರೋದು.
ಸರ್, ಒಂದು ಸಾರ್ವಜನಿಕವಾಗಿ ಪ್ರಶ್ನೆ ನಿಮ್ಮ ವಿರುದ್ಧ ಯಾವ ಥರ ಬರ್ತಾ ಇದೆ ಅಂದರೆ, ಸ್ನೇಹಮಯಿ ಕೃಷ್ಣ ಅವರವರು ಮೈತ್ರಿ ಪಕ್ಷಗಳ ಕೈಗೊಂಬೆ ಆಗಿದ್ದಾರೆ. ಅವ್ರು ಕೊಟ್ಟಂತಹ ಡಾಕ್ಯುಮೆಂಟ್ಗಳು ಅಥವಾ ಅವರಿಂದ ಬರ್ತಕ್ಕಂಥ ಹಣಕಾಸು ಸಹಾಯವನ್ನು ಪಡೆದುಕೊಂಡು ಸಿದ್ದರಾಮಯ್ಯ ಅವರ ವಿರುದ್ಧ ಸ್ನೇಹಮಯಿ ಕೃಷ್ಣ ಅವರನ್ನ ವಿರೋಧ ಪಕ್ಷಗಳು ವೆಪನ್ ಮಾಡ್ಕೊಂಡಿದೆ. ಸಿದ್ದರಾಮಯ್ಯನವ್ರ ಬಗ್ಗೆ RTIನಲ್ಲಿ ಇಷ್ಟೊಂದು ಮಾಹಿತಿ ಸಿಗುತ್ತೆ ಅನ್ನೋದಾದರೆ, ಮೂಡಾದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿರ್ತಕ್ಕಂಥ BJP ಅಥವಾ JDS ನಾಯಕರುಗಳ ಅಕ್ರಮಗಳ ಬಗ್ಗೆ ಮಾಹಿತಿ ಸ್ನೇಹಮಯಿ ಕೃಷ್ಣ ಅವ್ರಿಗೆ ಸಿಗೋದಿಲ್ವಾ ಅಂತೇಳಿ.
ಸರ್, ನಾನು ಅದನ್ನೇ ಹೇಳ್ತಾ ಇದ್ದೀನಿ. ನನ್ನ ಖಾಸಗಿ ದೂರರ್ಜಿ 52ನೇ ಖಂಡಿಕೆನ ನೀವು ಗಮನಿಸಿದಾಗ ಈ ಒಂದು ಪ್ರಕರಣ ಉದಾಹರಣೆ ಇಟ್ಕೊಂಡು ಅಲ್ಲಿ ಸಾವಿರಾರು ಕೋಟಿಗಳ ಸಾವಿರಾರು ನಿವೇಶನ ಅಕ್ರಮ ನಡೆದಿದೆ. ಇದ್ರ ಬಗ್ಗೆ 1990ನೇ ಇಸ್ವಿಯಿಂದ, ಇವತ್ತೊಂದಲ್ಲ, 1990ನೇ ಇಸ್ವಿಯಿಂದ ಸಮಗ್ರ ತನಿಖೆ ನಡೆಸಬೇಕು ಅಂತ ನಾನು ಮನವಿ ಮಾಡ್ಕೊಂಡಿದ್ದೀನಿ ಕೋರ್ಟ್ಗೆ.
ಬಟ್ ಕೋರ್ಟ್ ಉಲ್ಲೇಖ ಮಾಡಿದೆ ಪರ್ಟಿಕ್ಯುಲರ್ಲಿ ಸಿದ್ದರಾಮಯ್ಯ ಅವ್ರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ಮಾಡಿ ಡಿಸೆಂಬರ್ 24ನೇ ತಾರೀಕು ಒಳಗಡೆ ನೀವು ವರದಿ ಕೊಡಬೇಕು ಅಂತ ಡೆಡ್ಲೈನ್ ಮಾಡಿದೆ. ಬಟ್ ಇಡೀ ಪ್ರಕರಣವನ್ನು ತನಿಖೆ ಮಾಡಿ ಏನೋ ಆದೇಶನೇ ಆಗಿಲ್ವಲ್ಲ
ಸರ್? ನೀವು ಅದು ಸಂಪೂರ್ಣವಾಗಿ ಓದಿದಾಗ ಗೊತ್ತಾಗುತ್ತೆ, ನನ್ನ ಅರ್ಜಿನ ಓದಿದಾಗ ಗೊತ್ತಾಗುತ್ತೆ. ಸೊ ನಾನು ಮನವಿಯನ್ನು ಮಾಡ್ಕೊಂಡಿದ್ದೀನಿ, ಅದೇ ಪ್ರಕಾರ ತನಿಖೆ ನಡೆಯುತ್ತೆ, ಅಲ್ಲಿವರೆಗೂ ನಾನು ಬಿಡಲ್ಲ. ಸೊ ಈ ಒಂದು ಪ್ರಕರಣದ ತನಿಖೆಯ ವರದಿ, ಅಂತಿಮ ವರದಿ ಬಂದಾಗ ಇಡೀ ರಾಜ್ಯದ ಜನರಿಗೆ ಗೊತ್ತಾಗುತ್ತೆ. ಇನ್ನೊಂದು 6 ತಿಂಗಳು ಸೊ ದಯವಿಟ್ಟು ಕಾಲಾವಕಾಶ ಕೊಡಿ. 6 ತಿಂಗಳ ನಂತರ ಇಡೀ ಕರ್ನಾಟಕದ ಎಲ್ಲ ನಗರಾಭಿವೃದ್ಧಿ ಪ್ರಾಧಿಕಾರಗಳಲ್ಲಿ ನಡೆದಿರ್ತಕ್ಕಂಥ 50-50 ಅನುಪಾತದಲ್ಲಿ ಏನು ನಿವೇಶನ, ಅಕ್ರಮ ನಿವೇಶನ ಇದೆ, ಆ ಎಲ್ಲ ನಿವೇಶನಗಳು ಕೂಡ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ವಾಪಸ್ ಬರಬೇಕು. ಆ ಎಲ್ಲ ನಿವೇಶನಗಳು ಅರ್ಹ ಫಲಾನುಭವಿ ತಲುಪಬೇಕು. ಅದನ್ನು ಮಾಡಿ ತೋರಿಸ್ತೀನಿ ಜನಕ್ಕೆ.
ಅಲ್ಲ, ಮಾಡೋರು ಎಂಕ್ವೈರಿ ಮಾಡೋರು ಯಾರು ಸರ್? ನೀವು ತನಿಖೆ ಮಾಡಿ ಅಂತೇಳಿ ಕೊಡ್ತೀರಾ? ಲೋಕಾಯುಕ್ತ ಸಿದ್ದರಾಮಯ್ಯ ಅಂಡರಲ್ಲಿ ಬರ್ತದೆ ಅಂತದೆ. ಈಗ CBI entry ಕೊಡಲಿಕ್ಕೆ ರಾಜ್ಯ ಸರ್ಕಾರ CBI ನೇರವಾಗಿ ಈ ಥರ ಪ್ರಕರಣಗಳಿಗೆ ಎಂಟ್ರಿ ಆಗ್ಬಾರ್ದು ಅಂತೇಳಿ FIR ಆದ ತಕ್ಷಣ ಒಂದು ತೀರ್ಮಾನವನ್ನು ತಗೊಳ್ತಾರೆ. ಇದಕ್ಕೊಂದು ಲಾಜಿಕಲ್ ಎಂಡ್ ಯಾವಾಗ ಸಿಗುತ್ತೆ ಅಂತ?
ಸರ್, ಸಿದ್ದರಾಮಯ್ಯ ಅವ್ರು ತಗೊಂಡಿರೋ ನಿರ್ಣಯನೇ ಗಮನಿಸಿದಾಗ ಗೊತ್ತಾಗುತ್ತೆ ಅವ್ರು ತಪ್ಪು ಮಾಡಿದ್ರು ಅನ್ನೋದು. ಸೊ ತಪ್ಪು ಮಾಡಿದಾಗ ಇಂಥ ಕೆಲಸಗಳು ಮಾಡೋಕ್ಕೆ ಹೋಗಲ್ಲ, ಯಾರು ಬೇಕಾದ್ರೆ ತನಿಖೆ ಮಾಡಲಿ ಅಂತೇಳಿ ಮುಕ್ತವಾಗಿರುತ್ತೆ. ಸೊ ಇವರು ತನಿಖೆಗೆ ಇಷ್ಟೆಲ್ಲ ಅಡ್ಡಿಪಡಿಸೋ ನೋಡಿದ್ರೆ ಗೊತ್ತಾಗುತ್ತೆ. ಸೊ ತನಿಖೆ ನಡೆದ್ರೆ ನಾವೆಲ್ಲ ಸಿಗಾಕೊಂಡ್ಬಿಡ್ತೀವಿ, ನಮ್ಗೆ ಶಿಕ್ಷೆ ಆಗುತ್ತೆ ಅನ್ನೋ ಭಯ ಅವ್ರು ಕಾಡ್ತಿರೋದ್ರಿಂದ ಇದೆಲ್ಲ ಆಟ ಆಡ್ತಾಯಿದ್ದಾರೆ. ಆದರೆ ನಾವು ಮಾನ್ಯ ಉಚ್ಚ ನ್ಯಾಯಾಲಯದ ಮೂಲಕ ಇದನ್ನು ಪ್ರಕರಣ CBI ಕೊಡಿಸೇ ಕೊಡಿಸ್ತೀವಿ, ಸಮಗ್ರ ತನಿಖೆ ಮಾಡೇ ಮಾಡ್ತೀವಿ. ಬರೀ ಸಿದ್ದರಾಮಯ್ಯ ಅಷ್ಟೇ ಅಲ್ಲ, ಇಂತಹ ರಾಜಕಾರಣಿಗಳು, ಜನಪ್ರತಿನಿಧಿಗಳು, ಪ್ರಭಾವಿ ಅಧಿಕಾರಿಗಳು ಎಲ್ಲರೂ ಏನು ಅಕ್ರಮ ಅವ್ಯಕ್ತ ನಿವೇಶನ ಪಡೆದಿದ್ದಾರೆ ಅದು ಎಲ್ಲದರ ಬಗ್ಗೆ ಸಮಗ್ರ ತನಿಖೆ ಮಾಡಿಸಿ ನಾವು ರಾಜ್ಯದ ಜನಕ್ಕೆ ತೋರಿಸ್ಕೊಡ್ತೀವಿ ಸರ್.
ಇದು ಮಾನವೀಯ ಸಂದೇಶದ ಜನವಾಹಿನಿ.